Say hello.
Okay, bye.
Okay, two kilograms.
Hi ಎಲ್ಲರಿಗೂ ನಮಸ್ಕಾರ, welcome to next vlog. ನಾನು ತೈವಾನಿಂದ ಕನ್ನಡ ವ್ಲಾಗ್ಸ್ ಮಾಡ್ತೀನಿ. ಸೊ ಇವತ್ತು ಬಂದುಬಿಟ್ಟು ಸ್ಯಾಟರ್ಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟು ಆಯ್ತು. ಸೊ ನಿಮ್ಗೆ ಗೊತ್ತಿರ್ಬೋದು, ನೆಕ್ಸ್ಟ್ ವೀಕ್ ಒಳಗೆ ಗಣೇಶ ಚತುರ್ಥಿ ಐತಿ. ಸೊ ಇಲ್ಲಿ ತೈವಾನ್ ಒಳಗೆ ಗಣಪತಿ ನಾವು ಮನೆಯಲ್ಲೇ ಮಾಡ್ತೀವಿ, ಯಾಕಂದ್ರೆ ಇಲ್ಲಿ ಹೊರಗಡೆ ಸಿಗಂಗಿಲ್ಲ ನಮ್ಗೆ. ಇಲ್ಲಿ ಸಿಕ್ಸ್ ಇಯರ್ಸ್ ಆಯ್ತಾ ನಾವು ಮಾಡಾಕತ್ತ ಗಣಪತಿನ. ಇಲ್ಲಿ ಹೊರಗಡೆಯಿಂದ ಮಣ್ಣು ತೊಗೊಂಡು ಬಂದು ಮಾಡ್ತಿದ್ವಿ. ನಮ್ಮ ಫ್ರೆಂಡ್ ಒಬ್ಬರು ಇಲ್ಲಿ ತೈಪೆದಾಗ ಕ್ಲೇ ಸಿಗುತ್ತೆ, ಅದರಿಂದ ಮಾಡಿ ನೋಡ್ರಿ ಅಂತ ಹೇಳಿದ್ರು. ಅದಕ್ಕೆ ಈ ಸಲ ಅಲ್ಲಿ ಹೊಂಟಿದೇವು ತರಾಕ. ಇನ್ನೇನು ಹೋಗ್ಬೇಕಾ. ಅದಕ್ಕಿಂತ ಮುಂಚೆ ನಿನ್ನೆ ಫ್ರೈಡೇ ಅಲ್ಲ, ಸೊ ನಮ್ಮ ಫ್ರೆಂಡ್ ಒಬ್ಬರು ಲಕ್ಷ್ಮೀ ಪೂಜೆ ಮಾಡಿದ್ರು. ಅವರು ಪೂಜಾ ಅದು ಯಾವ ಥರ ಮಾಡಿದ್ರು ನೋಡ್ಕೊಂಬರ್ರಿ. ನಾನು ಮತ್ತೆ ನಿಮಗೆ ತೈಪೆ ಹೋಗುತ್ನಾಗ ಸಿಗ್ತೀನಿ. ಈ ಸಲ ನೋಡ್ರಿ ತೈವಾನ್ ಒಳಗೆ ಫ್ರೆಂಡ್ಸ್ ಎಲ್ಲ ಪೂಜೆ ಮಾಡಿದ್ರು. ಸೊ ಕಂಟಿನ್ಯೂಸ್ ಮೂರು ಶುಕ್ರವಾರ ಅಂತೂ ಪೂಜೆ ಇದ್ದು. ಸೊ ಎಲ್ಲರೂ ಕರೆದಿದ್ರು, ಚಲೋ ಅನಿಸ್ತು. ಎಲ್ಲ ಕಡೆ ಹೋಗಿ ಪೂಜಾ ಪ್ರಸಾದ ಎಲ್ಲ ಮಾಡಿದರು. ಸೊ ಅರಿಶಿನ ಕುಂಕುಮ ಎಲ್ಲ ಕೊಡಾಕತ್ತಾರ ನೋಡ್ರಿ ಈಗ. ಹಾಯ್ ಮಾಡು, ಹಾಯ್.
Say hello.
Priyansh, ಬಾಯ್ ಮಾಡೋರ್ಗೆ ಬಾಯ್.
Bye. Bye. Can we get juice? Juice? In cup and go.
Bye bye.
Bye bye. Song? I like it. Yeah, yeah, yeah. Did it. Yeah, She cut it into half and then gave it to us in a plate.
But.
Yeah, yeah, da.
ಇದ್ರಂದ್ರೆ ಈ ಥರ ಅವ್ರು ಫುಲ್ ಎಲ್ಲ ಸೈಡೆಲ್ಲ ಕವರ್ ಹಾಕ್ತಾರೆ ಫಸ್ಟ್, ಆಮೇಲೆ ಒಳಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟ್ ಮಂತ್ ತೈವಾನ್ ಒಳಗೆ ಲಾಂಗ್ ಹಾಲಿಡೇಸ್ ಬಂದವ, ಅದಕ್ಕೆ ನಾವು ಟ್ರಿಪ್ಪಿಗೆ ಹೊಂಟಿದ್ದೀವಿ, ಬೇರೆ ಕಂಟ್ರಿಗೆ ಹೊಂಟಿದ್ದೀವಿ. ಸೊ ನೀವು ಗೆಸ್ ಮಾಡಿರಿ ನಾವು ಎಲ್ಲಿ ಹೊಂಟಿರ್ಬೋದು ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ನಿಮ್ಗೆ ಹೇಳ್ತೀನಿ ಎಲ್ಲಿ ಅಂತ. ಇದು ನೋಡ್ರಿ, ಇದು ಬಂದ್ಬಿಟ್ಟು ಫ್ರೀವೇ. ಸೊ ಇಲ್ಲಿ ಸ್ಪೀಡ್ ಬಂದ್ಬಿಟ್ಟು ಹಂಡ್ರೆಡ್ ಇರುತ್ತೆ. ಈಗ ಕೆಳಗಡೆ ಹೊಂಟಿದ್ವಲ್ಲ ಅದೇ ಥರ ಮೇಲೆ ಸೇಮ, ಆದ್ರೆ ಕೆಳಗಡೆಕ್ಕಿಂತ ಮೇಲೆ ಹೆಚ್ಚು ಸ್ವಲ್ಪ ಟೋಲ್ ಜಾಸ್ತಿ ಇರುತ್ತೆ. ಸೊ ಆ ಥರ ನಾವು ಸ್ಟಾರ್ಟಿಂಗ್ ಬಂದಾಗ ನಮ್ಗೆ ಅಷ್ಟು ಗೊತ್ತಿರಲಿಲ್ಲ. ಸೊ ನಾವು ಮೇಲ್ಗಡೆಯಿಂದ ಹೋಗ್ತಿದ್ವಿ. ಸೊ ಆಮೇಲೆ ಗೊತ್ತಾಯ್ತಾ ಕೆಳಗಡೆಗಿಂತ ಮೇಲೆ ಟೋಲ್ ಹೆಚ್ಚಿದೆ ಅಂತ. ಸೊ ಅದಕ್ಕೆ ಕೆಳಗಡೆಯಿಂದ ಹೋಗ್ತೀವಿ ನಾವು ಅವಾಗಿದ್ರೆ. ಕೆಳಗಡೆನೂ ಏನು ರಶ್ ಇರಲ್ಲ. ಸೊ ಅದಕ್ಕೆ ಸುಮ್ಮನೆ ಅದಕ್ಕೆ ವೇಸ್ಟ್ ಮಾ ಊಟ ಅದು ಮುಗಿಸ್ಕೊಂಡ ಆಮೇಲೆ ಸ್ವಲ್ಪ ಹೊತ್ತು ಕೂತ ಆಮೇಲೆ ನಾವು ಈಗ ಹೊರಗೆ ಅದಕ್ಕೆ ಕ್ಲೇ ತರಕ್ಕೆ ಹೊಂಟಿದ್ವಿ.
Touch.
So ಬರ್ರಿ ಹೋಗೋಣ.
ಎತ್ತು ಮಾಡೋಕೆ ಅನ್ಸತ್ತೆ ನನಗೆ ಇದನ್ನ.
ಹ್ಞೂ
ಎತ್ತು ಎತ್ತು ಮಾಡ್ತೀವಲ್ಲ ಕಾರುಣಿಗೆ.
ಹ್ಞೂ ಎಷ್ಟು ಕಡಿಮೆ ಐತಲ್ಲ. ನಾವು ಲಾಸ್ಟ್ ಟೈಮ್ ಯಾರೋ ಅಂದಿದ್ರು ತ್ರೀ ಹಂಡ್ರೆಡ್ ಅಂತ. ಇಷ್ಟ ಬರುತ್ತಂತ ಹಿಂಗೆ ಹೇಳಿರಲ್ಲ.
Good. It's okay. No problem.
ಎಷ್ಟಿದೆ?
ವಾವ್, ಎಷ್ಟು ಚಂದ ಐತದ.
ಹ್ಞೂ
Okay, two kilograms.
Two K G, okay.
Total Seven. Seven. Okay.
Seven twenty five. Twenty twenty four seven.
Twenty four seven.
ಅಂದರೆ ಟ್ವೆಂಟಿ.
ಓ, ಹಾಗ.
ಹ್ಞೂ ಎಷ್ಟು ಕ್ಯೂಟ್.
ಇದೆಲ್ಲ ಮಾಡಿದ್ದ.
ಹ್ಞೂ, ಮಾಡಿದಾರೆ ಅನ್ಸುತ್ತೆ.
ಚಲೋ ಅದಲ್ಲ?
ಹ್ಞೂ, ಭಾರಿ ಐತೆ ಪ್ಲೇಸ್ ಇದು.
Yellow.
ಹ್ಞೂ, ಆಯ್ತು, ಈ ಕಡೆ ಬಾ. ಇಲ್ಲೇನು ವೈರ್ ಐತೆ.
ಇಲ್ಲೆಲ್ಲ ಏನೇನೋ
Huh?
ಏ, ವೈರ್ ಐತೆ, ತಳಗಿಂದ ಹೋಗು. ಗೋ ಗೋ. ಹ್ಞೂ, ಎಲ್ಲ ಅವರು ಏನೋ ಮಿಕ್ಸಿಂಗ್ ಮಟೀರಿಯಲ್ ಅನ್ಸುತ್ತೆ.
ಇಲ್ಲಿ ಇವರು ಕ್ಲೇ ಆರ್ಟದ ಕ್ಲಾಸಸ್ ಎಲ್ಲ ತಗೋತಾರಂತ. ಸೊ ನೋಡ್ರಿ, ಇವೆಲ್ಲನೂ ಅವರು ಸ್ಟೂಡೆಂಟ್ಸ್ ಎಲ್ಲ ಮಾಡಿಟ್ಟಿದಾರಂತ. ಸೊ ಈ ಥರ ಎಲ್ಲ ಕಲಿಸ್ತಾರ ಅನ್ಸತ್ತೆ ಅವ್ರು ಮಾಡಕ್ಕೆ.
This is for cutting, right?
This one? This one.
ಇಲ್ಲಿ ನೋಡ್ರಿ, ತೈವಾನೀಸನು ಇಂಡಿಯನ್ ಮೆಹಂದಿ ಎಷ್ಟು ಲೈಕ್ ಮಾಡ್ತಾರಂತ. ಸೊ ಅವರು ಇದಕ್ಕೆ ಟ್ಯಾಟೂ ಅಂತ ಅಂತಾರೆ. ಸೊ ಅದನ್ನು ಹಾಕತ್ತಾರ ಇವ್ರು.
Four. Three.
ಈಗ ನೋಡ್ರಿ, ಕ್ಲೇ ಅದು ತೊಗೊಂಡ ಹಂಗೆ ಇಲ್ಲೇ ಒಂದು ವ್ಯೂ ಪಾಯಿಂಟ್ ಇತ್ತು, ಅದನ್ನ ನೋಡಕ್ಕೆ ಬಂದಿದ್ವಿ. ನಮ್ಮ ಫ್ರೆಂಡ್ ಇದಾರಲ್ಲ, ಅವರು ಇಲ್ಲಿ ಸೈಕ್ಲಿಂಗ್ ಅದು ಬರ್ತಿರ್ತಾರೆ. ಸೊ ಅದನ್ನ ತೋರ್ಸಕ್ಕೆ ಕರ್ಕೊಂಡು ಹೊಂಟಿದ್ರು ನಮ್ಗೆ. ಸೊ ಇದು ಬಂದ್ಬಿಟ್ಟು ಹೇವು ಶಾನ್ ಅಂತ. ಸೊ ಇಲ್ಲಿ ಚೈನೀಸ್ ಒಳಗೆ ಶಾನ್ ಅಂದ್ರೆ ಮೌಂಟೇನ್ ಇದ್ದಂಗೆ. ಇಲ್ಲಿ ನೋಡ್ರಿ, ಈಗ ಬಂದ್ವಿ. ಸೊ ಇಲ್ಲಿ ಮಸ್ತ್ ವೆದರ್ ಚಲೋ ಇತ್ತು. ಸಿಟಿದೊಳಗಿನ್ಕಿಂತ ಇಲ್ಲಿ ಸ್ವಲ್ಪ ಕೋಲ್ಡ್ ಇತ್ತು. ಸೊ ಮಸ್ತ್ ಚಲೋ ಅನ್ಸಾಕತ್ತಿತ್ತ.
ಹಾಂ, ನೋಡಿ, ಇಲ್ಲಿ ನೋಡ, ಇಲ್ಲಿ ನೋಡ. ಕಾಣಿಸಂಗಿಲ್ಲ ಒಳಗಡೆ ಇದೆ ಅಂತದ ನೋಡ ಸಂಗೀತ.
ಕರೆಕ್ಟ್.
ಬಟ್ ಒಂದು ರೂಪಾಯಿ ಹೋಗಿ
ಸ್ಮೆಲ್ ಬರತೈತಲ್ಲ.
ಸೊ ಇದು ನೋಡ್ರಿ, ಇದು ಬಂದ್ಬಿಟ್ಟು ಸಲ್ಫರ್ ವ್ಯಾಲಿ ಅಂತ. ಸೊ ಇಲ್ಲಿ ಹೇವುಶಾನ್ ಈ ಸೈಡೆಲ್ಲ ಭಾಳ ಅದಾವ. ಇದು ಒಂದು ಅಲ್ಲ, ಮತ್ತು ಬೇರೆನೂ ಅದಾವ. ನಾವು ಲಾಸ್ಟ್ ಟೈಮ್ ಒಂದ್ಸಲ ಹೋಗಿದ್ವಿ. ಸೊ ಅಲ್ಲಿಂದ ಹಿಂಗೆ ವಾಟರ್ ಹರಿದು ಬಂದೈತೆ ನೋಡ್ರಿ ಇಲ್ಲಿ ಕೆಳಗೆ. ಸೊ ಇದೆಲ್ಲ ಸಲ್ಫರ್ ವಾಟರ್ ಅಂತ. ಸೊ ಇದೆಲ್ಲನೂ ಭಾಳ ಚಲೋ ಸ್ಕಿನ್ನಿಗೆಲ್ಲ. ಸೊ ಇಲ್ಲೆಲ್ಲ ಹಾಟ್ ಸ್ಪ್ರಿಂಗ್ ಅಂತ ಅಂತಿರ್ತಾರೆ ಅದಕ್ಕೆಲ್ಲ. ಸೊ ಅವೆಲ್ಲ ಈ ಸೈಡೆಲ್ಲ ಭಾಳ ಇದಾವೆ.
ಅಲ್ಲಿ ಹೂವು ಹೂವಲ್ಲ ಆಗತ್ತೆ ಅದೇನಾ?
ಹಾಂ, ಅದೇ ಅದೇ ಅದೇ.
ಹಾಂ, ಕೇಳಿ.
ಸಿಕ್ಕಾಪಟ್ಟೆ.
ಏ ಬರ, ಐದಕ್ಕೆ ಬರ್ತಾರಂತ, ಆಯ್ತಲ್ಲ ಟೈಮ್.
ಹಾಂ.
ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದ ಹೊರಗಡೆ ಟೀ ಮಾಡೋದಂತ ಇಲ್ಲಿ ಬಂದ. ಸೊ ನಮ್ಮ ಫ್ರೆಂಡೆಲ್ಲ ತೊಗೊಂಡು ಬಂದಿದ್ರು ಹಾಲು ಅದು ಚಾ ಪೌಡ್ರು ಅದೆಲ್ಲ. ಆದರೆ ಚಾ ಸೋಸೋದ ಮರ್ತು ಬಂದಿದ್ವಿ. ಆಮೇಲೆ ಹಂಗೆ ಮತ್ತೊಬ್ರು ಫ್ರೆಂಡು ಮನೆಗೆ ಬರ್ತೀನಂತಂದ್ರೆ ಐದು ಗಂಟೆಗೆ. ಸೊ ಅದಕ್ಕೆ ನಾವು ಈಗ ಮತ್ತೆ ವಾಪಸ್ ಹೊಂಟಿದ್ದೇವೆ.
ನೋಡ್ರಿ, ಈಗ ಚೂಡ ತಿನ್ನತ್ತೇವಿ. ಸೊ ನಮ್ಮ ಫ್ರೆಂಡ್ ಮೇಘ ಅಂತ ಅವರು ಚಾ ಮಾಡತ್ತಿದ್ರ. ಮತ್ತೊಬ್ಬರು ಫ್ರೆಂಡು ಬಂದಿದ್ರ ಮೀಟ್ ಹಾಕ. ಸೊ ಎಲ್ಲರೂ ಕೂತ ಚಾ ಕುಡಿದ್ವಿ, ಮಾತಾಡ್ಕೊತ ಕೂತ್ವಿ ಸ್ವಲ್ಪ. ಸೊ ಹಂಗೆ ಮಾತಾಡ್ಕೊತ ಲೇಟ್ ಆಯ್ತಾ. ಸೊ ಸೆವೆನ್ ಥರ್ಟಿ ಆಯಿತು. ಸೊ ಮತ್ತು ಅವರು ಊಟ ಮಾಡಿ ಹೋಗ್ರಿ ಅಂತಂದ್ರೆ. ಸೊ ಹಂಗೆ ಸ್ವಲ್ಪ ಲೈಟಾಗಿ ಊಟ ಮಾಡಿ ಇವಾಗ ಹೊಂಟಿದ್ದೇವೆ. ಸೊ ಇವತ್ತಿನ ವ್ಲಾಗ್ ಇಷ್ಟ, ಹೋಪ್ ನಿಮಗೆಲ್ಲ ಇಷ್ಟ ಆಯ್ತು ಅಂದ್ಕೊಳತ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ನಿಮ್ಗೆ ಹೆಂಗೆ ಅನ್ಸಾಕ್ತಾವು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care.